ಕಾಂಗ್ರೆಸ್ ಪುರಸಭಾ ಸದಸ್ಯ ರವಿ ಕೊಲೆ ಪ್ರಕರಣ, ರವಿ ಮನೆಗೆ ಭೇಟಿ ನೀಡಿದ ಮಾಜಿ ಸಂಸದ DK Suresh. ಆನೇಕಲ್ ಪಟ್ಟಣದ ಬಹದ್ದೂರ್ಪುರ ನಿವಾಸಕ್ಕೆ ಭೇಟಿ. ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣ ರವಿ ಮನೆಯವರಿಗೆ ಆತ್ಮಸ್ಥೈರ್ಯ ತುಂಬಿದ DK Suresh. DK Suresh ಜೊತೆ ಆಗಮಿಸಿದ ಆನೇಕಲ್ ಪಟ್ಟಣದ ಕಾಂಗ್ರೆಸ್ ಮುಖಂಡರು. ರವಿ ತಂದೆ ತಾಯಿ ಹಾಗೂ ಸಹೋದರಿಗೆ ಧೈರ್ಯ ತುಂಬಿದ ಸುರೇಶ್.
ಒಂದೇ ಒಂದ್ಸಲ ಮೊನ್ನೆ ಕಾಂಗ್ರೆಸ್ ಪಾರ್ಟಿ ಮೇಲೆ ಜೋರು ಬಂದ ನೀವು ಬಿಡಿ, ಆಯ್ತು ನಾಕಂತ ಗೊತ್ತು ಮಾತಾಡೋಂಥ ಕೆಟ್ಟ ಪಕ್ಷ ಭಾರಿ ಲೀಡರ್. ಕಾನೂನು ಬದ್ಧವಾಗಿ ಪೊಲೀಸ್ ಇರೋದು, ಬೇರೆ ಸರ್ಕಾರ ಪರವಾಗಿಲ್ಲ. ಆನೇಕಲ್ ಮುನ್ಸಿಪಲ್ ಸರ್ಕಾರದಂತ ಪೊಲೀಸ್ ಇಲ್ಲ. ಪೊಲೀಸ್ ಕಾನೂನಲ್ಲೇ ಐತೆ. ಇವತ್ತು ನೀವು ನಂಬ್ರೆ ನಂಬಿ, ಬಿಟ್ರೆ ಬಿಡಿ. ಒಬ್ಬ ವ್ಯಕ್ತಿ ಏ ಮುಗಾಲಪ್ಪ ನಾನು ಇದ್ದೀನಂತ ಮನೆ ಹತ್ರ ಬಂದು ನನಗೊಂದು ಧೈರ್ಯ ತುಂಬಿದ್ರೆ ಹೇಳಿ ಸರ್, ಕೇಳಿ. ನಮ್ಮ ಕೌನ್ಸಿಲರ್ಗಳನ್ನೆಲ್ಲ ಕೇಳಿ, ಕೇಳ್ರಿ ನೀವೇ.
ಒಬ್ರು ಮನೆ ಹತ್ರ ಬಂದಿಲ್ಲ ನಮ್ಮ.
ಇದೆಲ್ಲ ಬೇಕಾಗಿ ನಾಳೆ ದಿವಸ ಇನ್ನ ಬೇರೆ ಒಬ್ರಿಗೆಲ್ಲ ಹೊಡಿತಾರೆ, ನಮ್ಮವರೆಗೂ ಇಟ್ಲಾಡ್ಸಿ ಹೆಂಗಸರು ಎಳ್ದಾಡ್ತಾರೆ. ಇವರು ಸರ್ಕಾರ ಮಾಡೋದು ಇದೆ ನಾವು ಆನೇಕಲ್.
ಇವತ್ತು ನೀವು ಬರ್ತೀನಿ ಅಂದಿದ್ದಕ್ಕೆ ಎಲ್ಲ ಬಂದಿದ್ದಾರೆ ಸರ್.
ಈ ಸರ್ಕಾರನೇ ಬೇಕಾ ಇಲ್ಲಿ?
ನೀವು ಬರ್ತೀನಿ ಅಂದಿದ್ದಕ್ಕೆ ಎಲ್ಲರೂ ಬಂದಿದ್ದಾರೆ.
ಅಲ್ಲಲ್ಲ, ಈ ಸರ್ಕಾರ ಇಂಥದಕ್ಕೆ ಬೇಕಾ? ಅಮಾಯಕರನ್ನ ಬಡವ್ರನ್ನ ಸಾಯಿಸ್ಕೊಂಡು ಪೇಪರ್ಗಳಲ್ಲಿ ಟಿವಿಗಳಲ್ಲಿ ತೋರಿಸ್ಕೊಳಕ್ ಮಾತ್ರ ಬರೋದಾ?
ಕೊಲೆ ಮಾಡಿ ಕೊಲೆ ಮಾಡಿ.
ಏ ಮೊಂಡು ಬಿಡ್ರಿ, ಅನಾದಿ ಮಾಡ್ತಾರೆ.
ಸರ್ ಬಂದ್ರು ಇಲ್ಲ, ಅವತ್ತು ಬಂದ್ರು, ಮೊನ್ನೆ ದಿನ ಬಂದ್ರು, ಸಾವಿರ ದಿನ ಇದ್ರು ಪೊಲೀಸವರು.
ಅದು ಬಿಡಿ ಸ್ವಾಮಿ, ನಾನು ಅದು ಕೇಳಲ್ಲ. ಆವತ್ತು ಸಾವಿರ ಜನರು ಎಲ್ರು ಬರ್ತಾರೆ, ನೆಂಟರು
ಈ ಪ್ಲಾನ್ ಇಟ್ಕೊಂಡು ಎಲ್ಲಾರು ಒಟ್ಟಿಗೆ ಸೇರಿಸಿ ಹಿಂಗ್ ಮಾಡಿದ್ರು ಸರ್.
ಯಾವುದೋ ಒಂದು ಹೇಳ್ತಾರೆ ಇವರು, ಹಿಂಗ್ ಮಾಡ್ದ ಹಂಗ್ ಮಾಡ್ದ.
ಅವ್ನು ಹೇಳೋನು, ನಾನು ಹೋಗ್ತಾ ಇದ್ದೀನಿ, ಜನಗಳೆಲ್ಲ ಬಂದು ಕೇಳ್ತಾ ಇದಾರೆ, ನಾನು ಜನಗಳಿಗೋಸ್ಕರ ಸ್ಮ- ಸ್ಮಶಾನ ಜಾಗ ನಾನು ಉಳಿಸ್ಕೊಟ್ಟೇ ಕೊಡ್ತೀನಿ, ನನ್ಗೆ ಅದ್ರದ್ದು ಒಂದ್ ರೂಪಾಯಿ ಬೇಡ, ನಾನು ಅದು ಒಟ್ನಲ್ಲಿ ನಾನು ಇರ್ತೀನಿ ಇರೋದಿಲ್ಲ ಗೊತ್ತಿಲ್ಲ, ಆ ಸ್ಮಶಾನ ಜಾಗ ನಾನು ಉಳಿಸ್ಕೊಟ್ಬಿಟ್ಟೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಇಲ್ಲ ಅವನ್ ಯಾರ್ಕನ ಹೊಡೆದವನ, ಇಲ್ಲ ಯಾರ್ದನ್ನ ಆಸ್ತಿ ಹಾಕೊಂಡವನ, ಪಕ್ಷ ಪಕ್ಷ ಅಂತ ಹೋಗಿ ಅವ್ರು ಇವ್ರು ಅಂತ ಹೋಗಿ ಪ್ರಾಣನೇ ಕಳ್ಕೊಂಡ್ಬಿಟ್ಟ.
ನಮ್ಗೇನು ಬೇಡ, ನಮ್ಮ ಮಗುನ್ ತಂದ್ಕೊಟ್ಬಿಡ್ಲಿ.
ಎಲ್ಲ ಆಗಲ್ಲ, ಸುಮ್ಮನೆ ಕೂತ್ಕೋ.
ಅಲ್ಲ, ಇವಾಗ ನಾನು ನನ್ ಮಗು ಒಬ್ನೇ ಅಂತ
ಮಗುನ ತಂದ್ಕೊಟ್ಬಿಡ್ತಾರೆ, ಇನ್ನೇ ಇರೋರ್ಗು ಸಾಯಿಸ್ಬಿಡ್ತಾರೆ.
ಸರ್ ಅದನ್ನೇ
ಅವ್ರು ಬಂದ್ರೆ ಯಾರನ್ನೂ ಬಿಡಲ್ಲ, ಇವರಲ್ಲ ಯಾರನ್ನೂ
ಸಾಯಿಸ್ಬಿಟ್ಟು ಅವ್ನ್ ತಪ್ಪು ಮಾಡ್ದ ಸಾಯಿಸಿದ್ರು ಅಂತಾರೆ.
ಮೊದ್ಲೇನೆ ಮನೆಯವ್ರ ಮೇಲೆ ಬೆದರಿಕೆ ಆಗ್ತಾ ಇದೆ ಸರ್.
ಬಿಡಲ್ಲ.
ಅವನೇ ಹೋದ್ಮೇಲೆ ಇನ್ ಮನೆಯವ್ರನ್ನ ಹೆಂಗೆ ಸರ್
ಅವ್ರ ಊರ್ ಊರ್
ನೋಡಿ ಸ್ವಾಮಿ
ಉಳಿಸ್ತಾನೆ ಸರ್ ಉಳಿಸ್ತಾರೆ ಸರ್?
ಸರ್, ಆನೇಕಲ್ಲಲ್ಲಿ ಎಲ್ಲೂ ಓಡಾಡಕ್ ಆಗ್ತಿಲ್ಲ, ಓಡಾಡಕ್ಕೆ ಆಗಲ್ಲ ಓಡಾಡಕ್ ಆಗ್ತಿಲ್ಲ.
ಸಾಹೇಬ್ರೆ,
ಸಾಮಾನ್ಯ ಜನ ಎಲ್ಲೂ ಓಡಾಡಕ್ ಆಗ್ತಿಲ್ಲ, ಎಲ್ಲ ಭಯ ಬೀಳ್ತಾರೆ ಸರ್.
ಹೆಂಗಸರು ಬರ್ತಾರೆ ಸರ್ ಮತ್ತೆ.
ಅವ್ರ ವಿರುದ್ಧವಾಗಿ ಮಾತಾಡಕ್ಕೆ.
ಹೆಂಗಸ್ರೇನೆ ಬಿಡ್ತಾರೆ ಸರ್ ಅವರು ಹೊಡಿಯೋದಕ್ಕೆ ಎಲ್ಲ ಬೈಯೋದಕ್ಕೆ, ಕೆಟ್ಟ ಕೆಟ್ಟ ಮಾತೆಲ್ಲ ಬೈ.
ಏನ್ ಸ್ವಾಮಿ, ಇವಾಗ ಇಷ್ಟು ದಿವಸ ಆಯ್ತಲ್ಲ,
ಅದು ಆರು ಕೋಟಿ ಆ
ಸರ್, ಅದು ಒಂದ್ ವರ್ಷದಿಂದ ನಡೀತಾನೆ ಇತ್ತು ಅದು.
ನಾನು ಹೇಳ್ತೀನಿ,
ಸ್ಮಶಾನ ಜಾಗದ ತನಕ ಆಫೀಸ್ಗೂ ಬಂದ ಲೆಟರ್ ತಂದು, ಡಿ ಸಿ ಇಂದನೂ ತಂದು, ಅಲ್ಲಿ ಸ್ಟೇನು ತಂದಿದ್ರು. ಅದನ್ನೆಲ್ಲ ಸ್ಟೇ ಆಗಿತ್ತು.
ಆವತ್ತೇ ಒಳಸಂಚು ಹಾಕಿದ್ದ ಅವನ ಮೇಲೆ, ಆವತ್ತಿಂದ ಇಲ್ಲ.
ಮತ್ತೆ ಆಮೇಲೆ ನೆಕ್ಸ್ಟ್
ನಮ್ ಮಗ ನಮ್
ಕಷ್ಟವಾಗೈತೆ ಇವಾಗ ಅವ್ನ್ ಕರ್ಕೊಂಡಿರೋದು ನಮ್ಗೆ ತುಂಬಾ ಕಷ್ಟವಾಗೈತೆ.
ನಮ್ಮ ಮನೆಗೆಲ್ಲ ಆಧಾರವಾಗಿದ್ದಿದ್ದು.
ಧರಣಿ ಮಾಡ್ತೀನಿ.
ಅವ್ರಿಗೆ ಏನ್ ಮಾಡ್ತೀರೋ ನೀವೇ ಅದು ತೀರ್ಮಾನ ಮಾಡ್ಕೊಳ್ಳಿ.
ನಮ್ಮ ಸರ್ಕಾರ ಪರವಾಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಇರಮ್ಮಂಗೆ ನಾಳೆ ನಾಳೆ ಕುತ್ಕೊಳ್ರಿ.
ಅಂದ್ರೆ ನಾವು ದುಃಖದಲ್ಲಿದ್ದೀರಿ, ಅವ್ನ್ ಕಳ್ಕೊಂಡಿದ್ದು ನಮ್ ನೋವಿದೆ.
ಸರ್ಕಾರ ಪರವಾಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಧರಣಿ ಮಾಡೋಣ. ಮುನ್ಸಿಪಲ್ ಬೇಡ, ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಮಾಡೋಣ. ಏನ್ ಸರ್ಕಾರ ಮಾಡೋದೇ ನೋಡೋಣ. ತೋರಿಸಿ ನಾವು ಬಂದು ನೀವು ಇಪ್ಪತ್ತೈದು ಮೂವತ್ತು ಜನ ಇಲ್ಲಿ ನಂಬರ್ಗಳು ಇದ್ಕೊಂಡು, ಲೀಡರ್ಗಳು ಇದ್ಕೊಂಡು ನಾಳೆ ಬೆಳಗ್ಗೆ ಇನ್ನು ಇನ್ನೂ ಅಮಾಯಕರಿಗೆ ಹೆಂಗ್ ಮಾಡ್ತೀರಾ ನೀವು?
ಅವ್ನ್ ಏನ್ ಅನ್ಯಾಯ ಮಾಡ್ದಂತ ಅವ್ನ್ಗೆ ಈ ಶಿಕ್ಷೆ ಕೊಟ್ಟಿದಾರೋ, ಅವ್ನ್ ಯಾವ ತರ ನಡ್ಕೊಂಡಿದಾನಂತ ಅವ್ನ್ಗೆ ಈ- ಈ ತರ ಒಂದು ಘೋರವಾದ ಶಿಕ್ಷೆ ಕೊಟ್ಟಿದಾರೋ ಗೊತ್ತಿಲ್ಲ ನಮ್ಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.